ರೋಹಿತ್ ಪದಕ ನಿರ್ದೇಶನದ ಯುವರಾಜ್ ಕುಮಾರ್ ಅಭಿನಯದ ಎಕ್ಕ ಚಲನಚಿತ್ರ ಇಂದು ರಾಜ್ಯಾದ್ಯಂತ ಎಲ್ಲಾ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದ್ದು, ಕಾಫಿ ನಾಡಿನಲ್ಲಿ chikkamagaluru ನಗರದ ಶ್ರೀಲೇಖ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿದ್ದು, ಅಪ್ಪು ಯೂತ್ ಬ್ರಿಗೇಡ್ ಕಾರ್ಯಕರ್ತರು ಬ್ಯಾಂಡ್ ವಾದ್ಯಕ್ಕೆ ನೃತ್ಯ ಮಾಡಿ ಸಿನಿಮಾ ಸಕ್ಸಸ್ ಆಗಲಿ ಎಂದು ಶುಭ ಕೋರಿ ಸಂಭ್ರಮಿಸಿದರು. ಅಪ್ಪು ಯೂತ್ ಬ್ರಿಗೇಡ್ನ ಅಧ್ಯಕ್ಷರಾದ ಪ್ರದೀಪ್ ಹಾಗೂ ಉಪಾಧ್ಯಕ್ಷರಾದ ಶಿವು ಅವರು ಈ ಚಲನಚಿತ್ರ 100 ದಿನ ಓಡಲಿ ಎಂದು ಶುಭ ಕೋರಿ ಮಾತನಾಡಿದರು.
ಇಂದು ದೊಡ್ಡಮನೆ ಕುಡಿ ಯುವರಾಜ್ ಕುಮಾರ್ ಅವರ ಎರಡನೇ ಚಿತ್ರ ಎಕ್ಕ ಸಿನಿಮಾ ಇವತ್ತು ರಿಲೀಸ್ ಆಗಿದೆ, ರಾಜ್ಯಾದ್ಯಂತ ರಿಲೀಸ್ ಆಗಿದೆ. ನಾವು ದೊಡ್ಡಮನೆ ಯಾವುದೇ ಚಿತ್ರ ಬಿಡುಗಡೆ ಆದರೂ ಚಿಕ್ಕಮಗಳೂರಲ್ಲಿ ಅವರು ಕಾಫಿ ನಾಡಿನ ಅಳಿಯ ಅಂತ ಒಂದು ಗೌರವಿಸ್ತೀವಿ. ಅವ್ರ ಹೆಸರಲ್ಲಿ ಸಮಾಜ ಸೇವೆಯಲ್ಲಿ ಏನು ಗುರುತಿಸಿದಾರೋ ಸಾಧಕರಿಗೆ ನಾವು ಯಾವಾಗಲೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀವಿ. ಈ ದಿನ ನಮ್ಮ ಅಂಚೆ ಕಚೇರಿ ಸಿಬ್ಬಂದಿಯಾದ ವಿನಯ್ ಅವರಿಗೊಂದು ಸನ್ಮಾನ ಕಾರ್ಯಕ್ರಮ ಹಾಗೂ ಚಾಲಕ ಸಂಘದ ಗಿರೀಶ್ ಅವರಿಗೂ ಇವತ್ತು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಚಿತ್ರ ಶತದಿನೋತ್ಸವ ಆಚರಿಸಲೆಂದು ಅಪ್ಪು ಯೂತ್ ಬ್ರಿಗೇಡ್ chikkamagaluru ವತಿಯಿಂದ ಶುಭ ಹಾರೈಸಿದ್ದೀವಿ.
ಯುವ ರಾಜ್ಕುಮಾರ್ ಅವರ ಸಿನಿಮಾ ತೆರೆ ಕಾಣ್ತಾ ಇದೆ. ಪ್ರತಿ ವರ್ಷ ನಾವು ಅಪ್ಪು ಯೂತ್ ಬ್ರಿಗೇಡ್ ವತಿಯಿಂದ ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥ ಅವರನ್ನು ಗುರುತಿಸಿ ನಾವು ಅವರಿಗೆ ಪ್ರತಿಯೊಂದು ಸಿನಿಮಾಗಳು ರಿಲೀಸ್ ಆದಾಗ, ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಇದ್ದಾಗ ಪ್ರತಿ ಶಾಲೆಗೆ, ಶಿಶುವಿಹಾರಕ್ಕೆ, ಕೆಲವೊಂದು ನೌಕರರಿಗೆ ಸನ್ಮಾನ ಮಾಡ್ತೀವಿ. ಅದೇ ರೀತಿ ಇವತ್ತು ಸಿನಿಮಾ ರಿಲೀಸ್ ಆಗ್ತಿದೆ. ಆದ ಕಾರಣ ಇವತ್ತು ಅಂಚೆ ಕಚೇರಿಯವರು ಕೂಡ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಒಂದು ಭಾವಚಿತ್ರನ ಅಂಚೆ ಕಚೇರಿಯಲ್ಲಿ ತಂದಿದ್ರು. ಅದು ನಮಗೆ ಹೆಮ್ಮೆ ಪಡೋಂಥ ವಿಚಾರ. ಹಾಗೂ ಅಂಚೆ ಕಚೇರಿ ಅಂತ ವಿನಯ್ ಅವರಿಗೆ ಇವತ್ತು ಒಂದು ನಮ್ಮ ಅಪ್ಪು ಯೂತ್ ಬ್ರಿಗೇಡ್ chikkamagaluru ವತಿಯಿಂದ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಹಾಗೂ ಟ್ಯಾಕ್ಸಿ ಚಾಲಕರಾದಂಥ ಗಿರೀಶ್ ಅವರು ಇದ್ದಾರೆ, ಅವರಿಗೂ ಕೂಡ ಇವತ್ತು ಟ್ಯಾಕ್ಸಿ ಚಾಲಕರಿಗೋಸ್ಕರ ಅವರಿಗೂ ಕೂಡ ಇವತ್ತೊಂದು ಸನ್ಮಾನ ಇಟ್ಕೊಂಡಿದ್ವಿ.
ಇದೇ ಸಂದರ್ಭದಲ್ಲಿ ಎಲೆಮರೆ ಕಾಯಿಯಂತೆ ಕಾರ್ಯನಿರ್ವಹಿಸುತ್ತಿರುವ ಪೋಸ್ಟ್ಮ್ಯಾನ್ ವಿನಯ್, ಟ್ಯಾಕ್ಸಿ ಚಾಲಕರ ಸಂಘದ ಗಿರೀಶ್ ಅವರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಈ ಸಂದರ್ಭದಲ್ಲಿ ಜಯರಾಮ್ ಬಸಗೌಡ, ರಂಜಿತ್, ನಿಲಯ್, ರವಿ, ದೀಪು, ಪ್ರಮೋದ್, ಪ್ರಜ್ವಲ್ ಉಪಸ್ಥಿತರಿದ್ದರು.